Breaking news, breaking news ನಿಮ್ಮ ಎಂ ಚಾನಲ್ನಲ್ಲಿ. ಗುರುಮಿಟ್ಕಲ್ ಪಟ್ಟಣದಲ್ಲಿ ಬೆಳಂಬೆಳಗ್ಗೆ ಆಕಸ್ಮಿಕ ಬೆಂಕಿ. ಪ್ರತಿಷ್ಠಿತ ಕಿರಾಣಿ ಅಂಗಡಿಯಲ್ಲಿ ಬೆಂಕಿ, ಸುಟ್ಟು ಕರಕಲಾದ ಪ್ರತಿಷ್ಠಿತ ಕಿರಾಣಿ ಅಂಗಡಿ.
ಮುಂದಲ್ಕೋ ಮುಂದಲ್ಕೋ ಮೂಲಕ್ ಮೂಲಕೋ ಆರ್ಮಿ.
ಗುರುಮಿಟ್ಕಲ್ ಪಟ್ಟಣದಲ್ಲಿ ಒಂದು ಕಡೆ ದೀಪಾವಳಿ ಹಬ್ಬದ ಸಂಭ್ರಮವನ್ನು ಆಚರಿಸುತ್ತಿರುವಾಗ ಮಧ್ಯರಾತ್ರಿ ಎರಡು ಗಂಟೆಗೆ ಇಲ್ಲಿ ಗುರುಮಿಟ್ಕಲ್ನ ಪ್ರತಿಷ್ಠಿತ ನಲವತ್ತು ವರ್ಷಗಳಿಂದ ಮೇಲ್ಪಟ್ಟಿರುವಂಥ ಶ್ರೀ ಲಕ್ಷ್ಮೀ ನರಸಿಂಹ ಟ್ರೇಡರ್ಸ್ ನರ್ವಿ ಅಂಗಡಿ ಎಂದೇ ಪ್ರಸಿದ್ಧರಾಗಿರುವಂಥ ಈ ಅಂಗಡಿಗೆ ಮಧ್ಯರಾತ್ರಿ ಎರಡು ಗಂಟೆಗೆ ವಿದ್ಯುತ್ ಸರ್ಕ್ಯೂಟ್ನಿಂದ ಆಕಸ್ಮಿಕ ಬೆಂಕಿ ತಗುಲಿದೆ. ಕಿರಾಣಿ ಅಂಗಡಿಗೆ ಬೆಂಕಿ ಹತ್ತಿದ್ದನ್ನು ಬೆಳಗ್ಗೆ ನಾಲ್ಕು ಗಂಟೆಗೆ ಗುರುಮಿಟ್ಕಲ್ ಪಟ್ಟಣದ ನಿವಾಸಿಗಳು ನೋಡ್ತಾರೆ. ಅಂಗಡಿ ಮಾಲೀಕರಿಗೆ ಕರೆ ಮಾಡಿ ಇದು ವಿಷಯವನ್ನು ತಿಳಿಸ್ತಾರೆ. ಕಳೆದ ನಲವತ್ತು ವರ್ಷ ಮೇಲ್ಪಟ್ಟು ಈ ಗುರುಮಿಟ್ಕಲ್ ಹಾಟ್ಸ್ಪಾಟ್ನಲ್ಲಿ ನರ್ವಿ ಕಿರಾಣಿ ಅಂಗಡಿಯಂತೆ ಫೇಮಸ್ ಆಗಿರುವಂಥ ಈ ಅಂಗಡಿಯಲ್ಲಿ ವಿದ್ಯುತ್ ಸರ್ಕ್ಯೂಟ್ನಿಂದ ಬೆಂಕಿ ತಗುಲಿದ ಪರಿಣಾಮ ಗ್ರಾಮಸ್ಥರೆಲ್ಲರೂ ಸೇರಿ ಈ ಬೆಂಕಿಯನ್ನು ನಂದಿಸಲು ಪ್ರಯತ್ನಿಸ್ತಾರೆ. ಎಲ್ಲರೂ ಗ್ರಾಮಸ್ಥರು ಬಂದು
ಮುಂದಲ್ಕೋ ಮುಂದಲ್ಕೋ ಮೂಲಕ್ ಮೂಲಕೋ ಆರ್ಮಿ.
ಕಿರಾಣಿ ಅಂಗಡಿಯಲ್ಲಿ ಅಂದಾಜು ನಲವತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ವಸ್ತುಗಳು ಸುಟ್ಟು ಕರಕಲಾಗಿದೆ. ಈ ವಿಷಯವನ್ನು ಯಾದಗಿರಿ ಜಿಲ್ಲೆಯಲ್ಲಿರುವಂತಹ ಅಗ್ನಿಶಾಮಕ ದಳದ ಘಟಕಕ್ಕೆ ಕರೆ ಮಾಡಿ ತಿಳಿಸಲಾಯಿತು. ನಲವತ್ತೈದು ಕಿಲೋಮೀಟರ್ ದೂರದಲ್ಲಿರುವಂಥ ಯಾದಗಿರಿಯಿಂದ ಐದು ಒಂದು ಎರಡು ತಾಸು ತಡವಾಗಿ ಬಂದರೂ ಸಹ ಹರಸಾಹಸ ಪಟ್ಟು ಕಿರಾಣಿ ಅಂಗಡಿಯಲ್ಲಿರುವಂಥ ಬೆಂಕಿಯನ್ನು ನಂದಿಸಲು ಯಶಸ್ವಿಯಾದರು. ನೀವು ನೋಡ್ತಿರುವಂಥ ದೃಶ್ಯ ಎಂ ನ್ಯೂಸ್ ಚಾನಲ್ನಲ್ಲಿ ಕಿರಾಣಿ ಅಂಗಡಿ, ನರ್ವಿಯರ ಕಿರಾಣಿ ಅಂಗಡಿ ಯಾವ ರೀತಿಯಲ್ಲಿ ಸುಟ್ಟಿದೆ ನೋಡಿ. ಅಲ್ಲಿರುವಂಥ ಕಿರಾಣಿ ಅಂಗಡಿಗಳು ಯಾವ ರೀತಿಯಲ್ಲಿ ಬೆಂಕಿ ಸ್ಪರ್ಧಕ್ಕೆ, ಅಂದರೆ ವಿದ್ಯುತ್ ಸ್ಪರ್ಶಕ್ಕೆ ಅಲ್ಲಿ ಯಾವ ರೀತಿಯಲ್ಲಿ ಕರ್ಕಳ ವಸ್ತುಗಳು ಎಲ್ಲ ಕರ್ಕಳಾಗಿವೆ, ಕೆಳಗೆ ಕುಪ್ಪಿಯಾಗಿ ಬಿದ್ದಿವೆ. ನೀವು ನೋಡ್ತಿರೋದು ಎಂ ನ್ಯೂಸ್ ಚಾನಲ್ನಲ್ಲಿ, ಎಲ್ಲವನ್ನು ವೀಕ್ಷಿಸ್ತಾ ಇರ್ರಿ. ಗುರುಮಿಟ್ಕಲ್ ತಾಲೂಕು ರಚನೆಯಾಗಿ ಎಂಟು ವರ್ಷ ಕಳೆದರೂ ಸಹ ಗುರುಮಿಟ್ಕಲ್ನಲ್ಲಿ ಸರ್ಕಾರವು ಅಗ್ನಿಶಾಮಕ ಘಟಕವನ್ನು ತೆರೆಯಲು ಹಿಂದೇಟು ಹಾಕ್ತಿದೆ. ಇದರಿಂದ ಗುರುಮಿಟ್ಕಲ್ನಲ್ಲಿ ಕಳೆದ ಒಂದು ವರ್ಷದಲ್ಲಿ ಐದಾರು ಘಟನೆಗಳು ಆಕಸ್ಮಿಕ ಬೆಂಕಿಯಿಂದ, ವಿದ್ಯುತ್ ಸ್ಪರ್ಶದಿಂದ ಹಲವು ಅಂಗಡಿಗಳು ಸುಟ್ಟು ಕರಕಲಾಗಿದೆ. ಆದರೂ ಸಹ ಸರ್ಕಾರ ಇದರ ಬಗ್ಗೆ ಕ್ಯಾರೆ ಅನ್ನುತ್ತಿಲ್ಲ. ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಪುರಸಭೆ ನಾಮನಿರ್ದೇಶಿತ ಸದಸ್ಯರಾದಂಥ ಭೀಮಶಾಪ ಕೆಲಮಣಿಯವರು ಕೆಲ ಎಕ್ಸ್ಕ್ಲೂಸಿವ್ ಸುದ್ದಿಗಳನ್ನು ತಿಳಿದುಕೊಳ್ಳೋಣ.
ಏ ಆ ಕಡೆ ಹೋಗೋ, ಈ ಕಡೆ. ಮೂಲಕೋಟ ಮೂಲಕೋ.
ಗುರುಮಿಟ್ಕಲ ಮತಕ್ಷೇತ್ರದ ಸಾರ್ವಜನಿಕರ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಈಗ ಅಂಗಡಿಗಳಿಗೆ ಗುರುಮಿಟ್ಕಲ್ ಪಟ್ಟಣದಲ್ಲಿ ಇವತ್ತು ರಾತ್ರಿ ಲಕ್ಷ್ಮೀನಾರಾಯಣ ಕಿರಾಣಿ ಸ್ಟೋರ್ ಆಗಿರ್ತಕ್ಕಂಥ ಅಂಗಡಿಯನ್ನು ಅದು ಶಾರ್ಟ್ ಸರ್ಕ್ಯೂಟ್ಲಿಂದ ಅನಾಹುತಕ್ಕೆ ಆಗಿರ್ತದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಶಾರ್ಟ್ ಸರ್ಕ್ಯೂಟು ಆಗಲಾರ್ದಂಗೆ ತಡೆಗಟ್ಟಲಿಕ್ಕೆ ಅಗ್ನಿಶಾಮಕ ದಳವನ್ನು ಗುರುಮಿಟ್ಕಲ್ ತಾಲೂಕಾಗಿ ಎಂಟು ವರ್ಷ ಒಂಬತ್ತು ವರ್ಷ ಆಗ್ತಾಯಿದೆ. ಇದುವರೆಗೂ ಯಾವುದೇ ಅಗ್ನಿಶಾಮಕ ದಳ ಇರುವುದಿಲ್ಲ. ಅದರ ಸಲುವಾಗಿ ಶಾಸಕರು ಹಾಗೂ ಗಮನ ಕೊಟ್ಟು ಇಂಥ ಪರಿಸ್ಥಿತಿ ಗುರುಮಿಟ್ಕಲ್ಗೆ ನಿರ್ವಹಣೆ ಆಗಲಾರ್ದಂಗೆ ಮುಂದಿನ ದಿನಗಳಲ್ಲಿ ಯಾವುದೇ ಅನಾಹುತ ಆಗಲಾರ್ದಂಗೆ ತಡೆಗಟ್ಟಲಿಕ್ಕೆ ಸರ್ಕಾರದಿಂದಾಗಲಿ ಯಾವುದೇ ರೀತಿಯಿಂದ ಒಂದು ಅಗ್ನಿಶಾಮಕ ದಳವನ್ನು ನಿರ್ಮಿಸಿಕೊಡಬೇಕೆಂದು ಗುರುಮಿಟ್ಕಲ್ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ತಮ್ಮೆಲ್ಲರಲ್ಲಿ ಮನವಿ.